ಮುಳಬಾಗ ತಾಲೂಕಲ್ಲಿ ಯಥೇಚ್ಛ ಗಾಂಜಾ ಸಪ್ಲೈ ಆಗ್ತಾ ಇದೆ ಬೆಟ್ಟಿಗ್ ನಡೀತಾ ಇದೆ ಹದಿನೈದು ದಿವಸದಲ್ಲಿ ನಾನು ಶಾಸಕನಾಗ ಗಡಿದೀನಿ ಯಾವ ಪೊಲೀಸ್ ಅಧಿಕಾರಿ ಬೆಟ್ಟಿಂಗ್ ಮಿಂಗಲ್ ಆಗಿದಾರ ಅವರ ನೇರವಾಗಿ ಬರೀರಿ ಇಂಥದ್ದೆಲ್ಲ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್ ಈಗ ಒಂಬತ್ತು ವರ್ಷ ಒಂಬತ್ತು ಒಂಬತ್ತು ದಿನ ಹುಟ್ಟಿರ್ತಕ್ಕಂಥ ಮಗುನ್ ಬಿಟ್ಟು ಅವ್ನು ಅವ್ನ ಬೆಟ್ಟಿಂಗ್ ಅಲ್ಲಿ ಸೋತು ಅವ್ನು ಕುಡಿತಾನೆ ಸಾಯ್ತಾನೆ ಅಂತಂದ್ರೆ ಇವತ್ತು ಕೂಡ ನಮಗೂ ಕೂಡ ಅರಕ್ಷ ಠಾಣೆ ಒಂದು ನಮ್ಗೆ ಒಂದು ರೆಸ್ಪಾನ್ಸ್ ಪಡೆ ಪೊಲೀಸ್ ಇಲಾಖೆಗೆ ಒಂದು ರೆಸ್ಪಾನ್ಸ್ ಪಟ್ಟಿದೆ ನಾನ್ ಹಿಂಗಾಗುತ್ತೆ ಹಿಂಗಾಗುತ್ತೆ ಸರಿ ಅಂತ ಆರು ತಿಂಗಳ ಹಿಂದೆ ಹೇಳ್ತಾನೆ ಅದು ಒಂದಕ್ಕೆ ಬೆಟ್ಟಿಗೆ ಬಂದಿದೆ ಏನು ಸತ್ತಿರೋದು ಒಂದು ಬೆಳಕು ಬಂದಿದೆ ನೋಡ್ತಾ ರೀ ಹದಿನೈದು ದಿವಸ ಬರ್ತೇವೆ ನೋಡ್ತಾ ಇರ ಅಲ್ಲ ನೀವು ಮಾಧ್ಯಮದವ್ರು ಏನ್ ಹೇಳ್ತೀರಿ ಪೊಲೀಸವರು ಮಿಂಗಲ್ ಆಗಿದ್ದಾರೆ ಅಂತ ಹೇಳಿದ ಇದನ್ನ ಬರೇಕ ನಿಮ್ಗೆ ಪ್ರಾಬ್ಲಮ ಬರೀರಿ ನೇರ ಬರೀರಿ ಯಾರ್ಗೇನೋ ಭಯ ಬೀಳ್ಬೇಕು ಯಾವ ಪೊಲೀಸ್ ಅಧಿಕಾರಿ ಬೆಟ್ಟಿಂಗಿ ಮಿಂಗಲ್ ಆಗಿದಾರ ನೇರ ಬರೀರಿ ಹಾ ಮಾಡ್ಲಿ ನೀವು ನೀವದನ್ನ ನೀವು ನೇರವಾಗಿ ಯಾವತ್ ನೀವು ಮಾಡ್ತೀರಿ ನಾನ್ ನೇರ ನೋಡಿ ನಾನ್ ಯಾರಿಗೂ ಇದ್ ಮಾಡಲ್ಲ ನಾನ್ ನೇರ ನೋಡಿ ನಾನ್ ತಪ್ಪು ತಪ್ಪು ಒಪ್ಪು ಒಪ್ಪು ಅಂತ ಹೇಳ್ತೀನಿ ನಾನ್ ಯಾವತ್ತ ಮಾತಾಡೋದಿಲ್ಲ ನನ್ನ ಹತ್ರ ಇಲ್ಲ ನಾನು ಹೇಳಿದೀನಿ ನೆಕ್ಸ್ಟ್ ಏನಾದ್ರೂ ಘಟನೆ ಅಂದ್ರೆ ಪೊಲೀಸ್ ಇಲಾಖೆನೆ ಕಾರಣ ಬೇರೆ ಖಾಸಗಿ ವ್ಯವಹಾರ ಬಿಟ್ಟು ಯಾವ್ದೋ ಸಿವಿಲ್ ವ್ಯವಹಾರ ಸ್ಟೇಷನ್ ಅಲ್ಲಿ ಮಾಡೋದ್ ಬಿಟ್ಟು ಇದನ್ನ ದಯವಿಟ್ಟು ಇವು ಕರ್ತಾಡಿದ್ರೆ ನಿಮ್ ಮನೆ ಬಾಗ್ಲು ಚೆನ್ನಾಗಿರ್ತದೆ ನಮ್ಮ ಮನೆ ಬಾಗ್ಲು ಚೆನ್ನಾಗಿರ್ತದೆ ನಮ್ ಭಗವಂತ ಅಧಿಕಾರ ಕೊಟ್ಟಿದ್ದಕ್ಕೆ ನಮ್ಗೆ ದೇವರಲ್ಲ ಅಂತ ನಮ್ಮ ಕುಟುಂಬಕ್ಕೆ ಚೆನ್ನಾಗಿರ್ತೇನೆ ಬಯಸ್ತೀನಿ ನನಗೆ ನನಗೆ ಮುಳುಬಾಗಲ್ ರೂರಲ್ ಸಮಸ್ಯೆ ಇಲ್ಲ ಟೌನ್ ಇಂದನು ಸಮಸ್ಯೆ ಇಲ್ಲ ನನಗೆ ನನ್ಗೆ ಪರ್ಟಿಕ ಒಂದ್ ಏರಿಯಾದಿಂದ ತುಂಬಾ ಸಮಸ್ಯೆ ಬರ್ತದೆ ಇದೆ ನಂಗ್ಲಿ ಏರಿಯಾ ಸಮಸ್ಯೆ ಬರ್ತಾ ಇದೆ ಅದಲ್ವಾ ನಾನು ಈಗಾಗಲೇ ನಾನು ಬೆಳಗ್ಗೆ ಹೋಮ್ ಮಿನಿಸ್ಟರ್ ನಾನು ಮಾತಾಡಿದ್ದೀನಿ ನಾಳೆ ಅಥವಾ ನಾಳೆ ಮನೆಗೆ ಹೋಗ್ತಾ ಇದ್ದೀನಿ ಸಂಪೂರ್ಣವಾಗಿ ವಿವರವನ್ನ ನಾನು ತಿಳ್ಸೋ ಜವಾಬ್ದಾರಿ ಮಾಡ್ತೀನಿ ನನ್ಗೆ ಯಾಕಂದ್ರೆ ಆ ಸ್ಟೇಷನ್ ಅಲ್ಲಿ ಈ ಸಿವಿಲ್ ಸಂಬಂಧಪಟ್ಟಕ್ಕೆ ಖಾಸಗಿ ವ್ಯವಹಾರ ಜಾಸ್ತಿ ನಡೀತಾರೆ ಇಂಥದ್ದೆಲ್ಲ ಸಂಬಂಧಪಟ್ಟು ಯಾವುದೋ ಕೋರ್ಟ್ ಅಲ್ಲಿರ್ತಕ್ಕಂಥ ವ್ಯವಹಾರ ತಂದು ವ್ಯವಹಾರ ಮಾಡೋಕೆ ಹೋಗ್ತಾರೆ ನಾನು ನನ್ನ ಇದಕ್ಕೆ ತಕ್ಕಂಗೆ ಎಲ್ಲಾ ಅಧಿಕಾರಿಗೂ ಮಾಹಿತಿ ಕೊಟ್ಟಿದೀನಿ ನಾನು ಇವತ್ತು ಇವರಿಂಗ್ ಸೂಪರಿಟೆಂಡ್ ಪೊಲೀಸ್ ಹತ್ರ ಮಾತಾಡ್ತೀನಿ ಎಸ್ಪಿ ಹತ್ರ ಮಾತಾಡ್ತೀನಿ ಅದಾದ್ಮೇಲೆ ಬೆಳಗ್ಗೆ ಹತ್ರ ಮಾತಾಡಿದೀನಿ ನಾನು ನಾಳೆ ಅಥವಾ ನಾಳೆ ಹೋಗಿ ಮನೆಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕಂದ್ರೆ ನಾಳೆ ನಾನೊಂದ್ ದಿವ್ಸ ಬೀದಿ ಬೀಳಿದಾಗ ನಾನ್ ಯಾಕೆ ಕೇಳಿಲ್ಲ ಅನ್ನೋ ಮಾತು ಅದಕ್ಕೋಸ್ಕರ ಸೈಬರ್ ಕ್ರೈಮ್ ಎಲ್ಲಿದೆ ಸರ್ ಸೈಬರ್ ದಿವಸ ಆಗಿದೆ ಮುಳಬಾಗಲ್ಲಿ ಸೈಬರ್ ಕ್ರೈಮೇ ಇಲ್ಲ ಸತ್ ಸುಮಾರು ದಿವಸ ಆಗಿದೆ ಎಲ್ಲ ತರ ಯಾರೋಕ್ಸ್ ಕೋಸ್ ಯಾರೋ ಮಾಡ್ತಾರೆ ಯಾರೋ ಡೀಲ್ ಮಾಡ್ತಾರೆ ಲ್ಯಾಂಡ್ ಯಾರೋ ಡೀಲ್ ಮಾಡ್ತಾರೆ ಒಟ್ಟಾರ ಡೀಲ್ ಆದ್ರೆ ಸಾಕು ನಮ್ಗೆ ಇನ್ನೇನು ಬೇಡ ನಮ್ಗೆ ಡೀಲ್ ಆದ್ರೆ ಸಾಕು ಯಾವ ಕೇಸ್ ಅಂತ ನಮ್ಗೆ ಏನು ಅವಶ್ಯಕತೆ ಇಲ್ಲ ಒಟ್ಟಾರ ಡೀಲ್ ಆದ್ರೆ ಸಾಕು ನಮಗೆ ಯಾಕೆ ಎಸ್ ಪಿ ಅವ್ರು ಇನ್ನು ಇದ್ರ ಬಗ್ಗೆ ಅವ್ರಿಗೆಲ್ಲ ಇಂಟಲಿಜೆನ್ಸ್ ಮಾಹಿತಿ ಇದೆಯೋ ಇಲ್ಲೋ ಅಂತ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ ದೇವ್ರ ಅದನ್ನ ಯಥೇಚ್ವ ಗಾಂಜೆ ಸಪ್ಲೈ ಆಗ್ತಾ ಇದೆ ಮುಳುಬಾಗ ತಾಲೂಕಲ್ಲಿ ಯಥೇಚ್ಛ ಗಾಂಜೆ ಸಪ್ಲೈ ಆಗ್ತಾ ಇದೆ ಅರ್ಥ ನಿಮಗೆ ಬೆಟ್ಟಿಗೆ ದಂಧೆ ನಡೀತಾ ಇದೆ ಇತ್ತೀಚೆಗೆ ಇದ್ ಬೇರೆ ಸ್ಟಾರ್ಟ್ ಆಗಿದೆ ಮುಳ್ಳು ದಂಧೆ ಕೆರೆ ಎಸ್ ಹೇಳ ಎಷ್ಟೊತ್ತು ಗಾಡಿ ಪಾಸ್ ಆಗ್ತದೆ ಅಂತ ಹೇಳ ನಿಮ್ಮ ಕುಮ್ಮಕ್ಕ ನಿಮ್ಮ ಸ್ಟೇಷನ್ ಮಾಹಿತಿ ಇಲ್ದೆ ಪಾಸ್ತಾ ಪಾಸ್ ಪಾಸಾಗ್ತಾ ಇದೆಯಾ ಇದಕ್ಕೆಲ್ಲ ನೇರ ಅದ ಯಾಕಂತ ನನಗೂ ಅರ್ಥ ಇಲ್ಲ ಶಾಮೀಲಾಗಿದವರು ಇಲ್ಲ ಕಣ್ಮುಶ್ ಕೂತವ್ರೋ ನನಗಂತೂ ಅರ್ಥ ಆಗ್ತಲ್ಲ ಮುಂದಿನ ದಿವಸ ಕೇವಲ ನಿಮ್ ಅದು ಹೇಳ್ಬೇಡ ಕೇವಲ ಹದಿನೈದು ದಿವಸದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡ್ಲಿಕ್ಕೆ ನಾನು ಶಾಸಕನಾಗ ಇದ್ದೀನಿ ಸರ್ ಬೆಲೆ ಇದೆ ಸರ್ ನಾನು ಅವ್ರು ಹೇಳೋ ನಮ್ಮ ಯಾರ ಮಾಧ್ಯಮ ಹೇಳ್ತಾ ಇದ್ರು ಅದಲ್ಲ ಆಚೆ ಇರ್ತಕ್ಕಂಥ ಕಂಡು ಹಿಡ್ಬೋದು ಒಳಗಡೆ ಇರ್ತಕ್ಕ ಕಂಡು ಹೆಂಗಾಗುತ್ತೆ ಸರ್ ಅರ್ಥ ಐತಿ ನಿಮಗೆ ಮುಲಗಿರೋರ್ಸ್ಬಹುದು ಮಲಗಿರೋದು ಆಕ್ಟ್ ಮಾಡೋಣ ಹೆಂಗೆ ಬಿರ್ಸಕ್ ಹೇಳಿ ನಾನು ಇಲ್ಲಿ ತನಕ ಯಾವ ಇಲ್ಲಿಗಲಗೂ ಕೈ ಹಾಕಿಲ್ಲ ಮಾಡಿಸೋದು ಇಲ್ಲ ದಯವಿಟ್ಟು ಮತ್ತೆ ಮತ್ತೆ ಮತ್ತೊಬ್ಬ ಶಾಸಕನಾಗ ತಮ್ಮತ್ರ ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ ದಯವಿಟ್ಟು ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿ ನಿಮ್ಗೆ ಒಳ್ಳೆ ಹೆಸರು ಇದೆ ಹೆಚ್ಚೆತ್ಕೊಳ್ಳಿ ಮಾತ್ರ ಮಾತಾಡ್ತೀನಿ ಥ್ಯಾಂಕ್ ಯು ಮಚ್ ಯಾರೋ ಒಬ್ಬ ಕಾಂಗ್ರೆಸ್ ಮುಖಂಡ ಒಬ್ರು ಅಧಿಕಾರಿ ಆವಾದ ಆಗ್ತಾರಂತೆ ಏ ನನ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ನೀವ್ ಅಷ್ಟು ಮಾಡ್ಬಿಡ್ತೀನಿ ಅಂತಾರ ಇವ್ರು ಅಪ್ಪ ಜಾಗೀರಲ್ಲ ನನ್ನ ನಾನು ಕೂಡ ನಾನು ಮಾಧ್ಯಮದಲ್ಲಿ ಕೂಡ ನಿಮ್ಮಲ್ಲಿ ಕೇಳ್ಕೊತೀನಿ ಸರ್ ಮಾಧ್ಯಮದಲ್ಲಿ ಕೂಡ ಕೇಳ್ಕೊತೀನಿ ಸರ್ ದಯವಿಟ್ಟು ನಿಮಗೂ ಒಂದು ಸೋಷಲ್ ರೆಸ್ಪಾನ್ಸಿಬಿಲಿಟಿ ಇದೆ ಸರ್ ಇಂಥವ್ ಬೇಗ ಹೋಗಿ ನ್ಯೂಸ್ ಮಾಡಿ ಪಬ್ಲಿಕ್ ಮಾಡೋದು ಒಳ್ಳೇದು ಸರ್ ಈಗ ಒಂಬತ್ತು ಒಂಬತ್ತು ಒಂಬತ್ತಿನ ಹುಟ್ಟಿರ್ತಕ್ಕಂಥ ಮಗು ಬಿಟ್ಟು ತಂದು ಅಂತ ಬೆಟ್ಟಿಂಗ್ ಸೊತ್ತು ಕುಡಿತಾನೆ ಸಾಯ್ತಾರೆ ಅಂತಂದ್ರೆ ಇವತ್ತು ಕೂಡ ನಮಗೂ ಕೂಡ ರಕ್ಷಕಾನೆ ಒಂದು